ಹಾಯ್ ಫ್ರೆಂಡ್ಸ್, Masthmagaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಸ್ವತಂತ್ರ ಭಾರತದ ಕೈಗಾರಿಕಾ ಅಭಿವೃದ್ಧಿಗೆ ಕೊಡುಗೆ ಕೊಟ್ಟ ಕಂಪನಿಗಳಲ್ಲಿ ಹಿಂದೂಸ್ತಾನ್ ಮಷಿನ್ ಟೂಲ್ಸ್ ಅಥವಾ HMT ಕೂಡ ಒಂದು. ತನ್ನ ಕ್ವಾಲಿಟಿ ಹಾಗೂ ರಿಲಯಬಿಲಿಟಿಯಿಂದಾಗಿ 3 ದಶಕಗಳ ಕಾಲ ಭಾರತದ ವಾಚ್ ಮಾರ್ಕೆಟನ್ನು HMT rule ಮಾಡಿತ್ತು. HMT ಅಂದರೆ ಒಂದು ಕಾಲದಲ್ಲಿ ರೋಲೆಕ್ಸ್ ಇದ್ದ ಹಾಗೆ. ಈಗಲೂ ಕೂಡ ನಮ್ಮ ಹಿಂದಿನ ಜನ್ರೇಷನ್ನವರು ತಮ್ಮ ಮದುವೆಗಳಲ್ಲಿ ಗಿಫ್ಟ್ ಆಗಿ ಬಂದ HMT ವಾಚನ್ನೇ ಕಟ್ಕೊಂಡಿರ್ತಾರೆ. ಅಷ್ಟರ ಮಟ್ಟಿಗೆ HMT status symbol ಆಗಿತ್ತು. ಇಂಥ HMT 90ರ ದಶಕದಲ್ಲಿ ಲಾಸ್ಗೆ ತಿರುಗಿ ಮತ್ತೆ ಮೇಲಕ್ಕೆ ಏಳಲಿಲ್ಲ. ಸರ್ಕಾರ ಈ ಕಂಪನಿಗೆ ಮತ್ತೆ ಜೀವ ಕೊಡೋಕೆ ಹಲವು ಬಾರಿ ಪ್ರಯತ್ನ ಪಟ್ಟರೂ ಯೂಸ್ ಆಗಲಿಲ್ಲ. ಹಾಗಿದ್ರೆ HMT ನೆಲ ಕಚ್ಚೋಕೆ ಏನು ಕಾರಣ? ಈಗ ಈ ಕಂಪನಿ ಸದ್ದು ಮಾಡ್ತಿರೋದು ಯಾಕೆ? ಮತ್ತೆ ಹೊಸ ಅವತಾರದಲ್ಲಿ HMT ಮಾರ್ಕೆಟಿಗೆ ಬರುತ್ತಾ? ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. HMT ಇತಿಹಾಸ. ಸ್ನೇಹಿತರೆ, ಈಗ ಸಾವಿರಾರು ಕೋಟಿ ಲಾಸ್ ಮಾಡಿಕೊಂಡು ನೌಕರರಿಗೂ ಸಂಬಳ ಕೊಡೋಕ್ಕಾಗದೆ ಸಂಕಷ್ಟದ ಕೂಪದಲ್ಲಿರೋ HMTಯನ್ನು ಬದುಕಿಸೋಕೆ HDK ಮುಂದಾಗಿದ್ದಾರೆ. ಕೇಂದ್ರ ಬೃಹತ್ ಕೈಗಾರಿಕೆಗಳ ಮಂತ್ರಿಯಾಗಿರೋ ಕುಮಾರಸ್ವಾಮಿ ಈಗ ನಿಂತಿರೋ ಗಡಿಯಾರಕ್ಕೆ ಮತ್ತೆ ಕೀ ಕೊಡೋ ಪ್ರಯತ್ನ ಮಾಡ್ತಾ ಇದ್ದಾರೆ. HMTದು ಕೀ ಕೊಡೋ ವಾಚ್ಗಳು ತುಂಬ ಫೇಮಸ್ ಇದ್ವಲ್ಲ, ಇವರು ಅದೇ ಪ್ರಯತ್ನ ಪಡ್ತಾ ಇದ್ದಾರೆ HMT ಕಂಪನಿಗೆ ಕೀ ಕೊಡೋಕ್ಕೆ. ಒಂದು ಕಾಲದಲ್ಲಿ ಈ ಕಂಪನಿ ಮಾರ್ಕೆಟ್ ಲೀಡರ್ ಆಗಿತ್ತು. ಕಾರ್ ಅಂದರೆ ಅಂಬಾಸಿಡರ್, ಸ್ಕೂಟರ್ ಅಂದರೆ ಬಜಾಜ್, ವಾಚ್ ಅಂದರೆ HMT. Company ಹುಟ್ಟಿದ್ದು 1953ರಲ್ಲಿ ಬೆಂಗಳೂರಲ್ಲಿ, ನಮ್ಮ ಬೆಂಗಳೂರಲ್ಲಿ ಒಂದು ಪಬ್ಲಿಕ್ ಸೆಕ್ಟರ್ನ ಬಿಸ್ನೆಸ್ ಆಗಿ, ಸರ್ಕಾರಿ ಸ್ವಾಮ್ಯದ ಕಂಪನಿಯಾಗಿ. ಮೊದಲ ವಾಚ್ ತಯಾರಿಕಾ ಘಟಕ ಕೂಡ 1961ರಲ್ಲಿ ಬೆಂಗಳೂರಲ್ಲೇ ಶುರುವಾಯಿತು. ಜಪಾನ್ ಮೂಲದ ಸಿಟಿಸನ್ ವಾಚ್ ಕಂಪನಿಯ ಪಾರ್ಟ್ನರ್ಶಿಪ್ನಲ್ಲಿ ಬೆಂಗಳೂರಲ್ಲಿ ಘಟಕ ಶುರುವಾಯಿತು. ಇಲ್ಲಿನ ಪೀಣ್ಯ ಜಾಲಹಳ್ಳಿ ಪ್ರದೇಶದಲ್ಲಿ 500 ಎಕರೆಗೂ ಅಧಿಕ ಜಾಗವನ್ನು ಮೈಸೂರು ಮಹಾರಾಜರು HMTಗೆ ಬಿಟ್ಕೊಟ್ರು. Keeping time to the nation, time keepers to the nation ಅನ್ನೋದು HMTಯ ಟ್ಯಾಗ್ ಲೈನ್. ನಂತರ 1978-85ರಲ್ಲಿ ತುಮಕೂರು ಹಾಗೂ ಉತ್ತರಾಖಂಡ್ನ ರಾಣಿಬಾಗ್ನಲ್ಲೂ ಕೂಡ ಒಂದೊಂದು ವಾಚ್ ತಯಾರಿಕಾ ಫ್ಯಾಕ್ಟರಿಗಳು ಓಪನ್ ಆದವು. ಕೇವಲ ವಾಚ್ ಮಾತ್ರ ಅಲ್ಲ, ಟ್ರ್ಯಾಕ್ಟರ್ಗಳು, printing machinery, stamping press, plastic processing machinery, CNC ಸಿಸ್ಟಮ್ಗಳು, ಬೇರಿಂಗ್ಗಳು, ಹೀಗೆ ಹತ್ತಾರು ಮೆಕ್ಯಾನಿಕಲ್ ಪ್ರಾಡಕ್ಟ್ಗಳನ್ನು ಕೂಡ, ಮಷಿನ್ಗಳನ್ನು ಕೂಡ HMT ತಯಾರು ಮಾಡ್ತಾ ಇತ್ತು. ಅದಕ್ಕೇನೆ ಹಿಂದೂಸ್ತಾನ್ ಮಷಿನ್ ಟೂಲ್ಸ್ ಇದು ಬರೀ ವಾಚ್ ಕಂಪನಿ ಅಲ್ಲ. ಕ್ಲೋಸ್ಡ್ ಎಕಾನಮಿ ಇದ್ದ ಭಾರತದಲ್ಲಿ HMTಗೆ ಯಾವುದೇ ಕಾಂಪಿಟೇಷನ್ ಕೂಡ ಇರ್ತಾ ಇರಲಿಲ್ಲ. 1973ರ ಫೆಮಾ ಆಕ್ಟ್ ವಿದೇಶಿ ಬ್ರ್ಯಾಂಡ್ಗಳ ಎಂಟ್ರಿಯನ್ನು ತಡೆದಿದ್ರಿಂದ HMTಯನ್ನು ಹಿಡಿಯೋರೇ ಇರಲಿಲ್ಲ. ಬರೋಬ್ಬರಿ 90% market share, watch market share HMT ಬಳಿ ಇತ್ತು. ಬಹಳ ಕಡಿಮೆ ಟೈಮಲ್ಲೇ ಈ ಕಂಪನಿ ಐಕಾನಿಕ್ ಬ್ರ್ಯಾಂಡ್ ಆಗಿಬಿಡ್ತು. ತನ್ನ ಇನಿಷಿಯಲ್ ಸಕ್ಸಸ್ ಅನ್ನ HMT ಚೆನ್ನಾಗಿ ಬಳಸ್ಕೊಂಡಿತ್ತು. ತನ್ನ ಸೋನಾ ಹಾಗೂ ವಿಜಯ್ ಸಬ್ ಬ್ರ್ಯಾಂಡ್ಗಳ ಮೂಲಕ ಆಟೋಮ್ಯಾಟಿಕ್ ಕ್ವಾರ್ಟ್ಸ್ ವಾಚ್ಗಳನ್ನು ಪರಿಚಯ ಮಾಡಿತ್ತು. ಮೆಕ್ಯಾನಿಕಲ್ ವಾಚ್ಗಳಲ್ಲಿ ಸ್ಪ್ರಿಂಗ್ ಬಳಕೆ ಆದರೆ ಕ್ವಾರ್ಟ್ಸ್ ವಾಚ್ಗಳಲ್ಲಿ ಬ್ಯಾಟ್ರಿ ಅಥವಾ ಶೆಲ್ ಹಾಗೂ ಕ್ವಾರ್ಟ್ಸ್ ಕ್ರಿಸ್ಟಲ್ ಬಳಕೆಯಾಗುತ್ತೆ.
ಆದರೆ 1981ರಲ್ಲಿ ಬಂದ ಈ ವಾಚ್ಗಳು ತೀರಾ ಅಡ್ವಾನ್ಸ್ಡ್ ಆಗಿದ್ವು, ಬಹಳ ಬೇಗ ಮಾರ್ಕೆಟ್ಗೆ ಬಂದಿದ್ವು ಅನ್ನೋ ಅಭಿಪ್ರಾಯ ಇತ್ತು. ಇದೇ ಕಾರಣಕ್ಕೆ ಇವು ಫೇಲ್ ಆಗಿ HMT ವಾಪಸ್ ಮೆಕ್ಯಾನಿಕಲ್ ವಾಚ್ಗಳ ಕಡೆ ಫೋಕಸ್ ಮಾಡಿ ಮಾರ್ಕೆಟ್ ಲೀಡ್ ಮಾಡಿತ್ತು. ಇನ್ನು 1981ರಲ್ಲಿ ಹೈದರಾಬಾದ್ ಮೂಲದ ಆಲ್ವಿನ್ ವಾಚಸ್ ಜಪಾನ್ನ ಸೀಕೋ ಜೊತೆ ಕೊಲಾಬರೇಷನ್ ಮಾಡಿಕೊಂಡು ವಾಚ್ ತಯಾರಿಕೆ ಶುರು ಮಾಡಿತು. ಈ ಕಂಪನಿ HMTಗೆ ಸ್ವಲ್ಪ ಕಾಂಪಿಟೇಷನ್ ಕೊಟ್ಟಿತ್ತು. ಟಾಟಾ ವಾಚ್ಗಳ ಎಂಟ್ರಿ. 1984ರಲ್ಲಿ ಹುಟ್ಟಿದ ಟಾಟಾದ ಟೈಟಾನ್ HMTಗೆ ಮೊದಲ ಮೇಜರ್ ಕಾಂಪಿಟೇಷನ್ ಕೊಡ್ತು. ತಮಿಳುನಾಡು ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂದರೆ ತಮಿಳುನಾಡು ಸರ್ಕಾರದ ಕೊಲಾಬರೇಷನ್ ಒಂದಿಗೆ ಟಾಟಾ ಟೈಟನ್ ಅನ್ನು ಶುರು ಮಾಡಿತ್ತು. HMTಗೆ ಕೈ ಕೊಟ್ಟಿದ್ದ ಅದೇ ಆಟೋಮ್ಯಾಟಿಕ್ ಕ್ವಾರ್ಟ್ಸ್ ವಾಚ್ಗಳನ್ನು 1987ರಲ್ಲಿ ಟೈಟನ್ ಮತ್ತೆ ತಗೊಂಬಂತು. ಆಶ್ಚರ್ಯ ಅನ್ನೋ ಥರ ಟೈಟನ್ ಕ್ವಾರ್ಟ್ಸ್ ವಾಚ್ಗಳು ಬಹಳ ಪಾಪ್ಯುಲರ್ ಆದವು. 3 ವರ್ಷಗಳಲ್ಲಿ ಟೈಟನ್ HMT market ಪ್ರಾಬಲ್ಯವನ್ನು ಮುರಿದು ಹಾಕಿಬಿಡ್ತು. ಇಲ್ಲೇ HMTಗೆ ಮೊದಲನೇ ದೊಡ್ಡ ಶಾಕ್ ಬಡಿದಿತ್ತು. ಬಹಳ ಹಿಂದೆನೇ ಕ್ವಾರ್ಟ್ಸ್ ವಾಚ್ಗಳನ್ನು ತಂದು ನಷ್ಟ ಅನುಭವಿಸಿತ್ತು. ಆಗ ಮಾರ್ಕೆಟ್ ಇನ್ನೂ ಅದಕ್ಕೆ ಮೆಚೂರ್ ಆಗಿರಲಿಲ್ಲ ಅಥವಾ ಇನ್ನೂ ಅಷ್ಟು ಅಡ್ವಾನ್ಸ್ ಆಗಿರಲಿಲ್ಲ. ಆಮೇಲೆ ಸುಮ್ಮನಾಗಿ ಓಲ್ಡ್ ಟೆಕ್ನಾಲಜಿಗೆ ವಾಪಸ್ ಹೋಗಿದ್ರು. ಆದರೆ ಟೈಟನ್ ರೈಟ್ ಟೈಮ್ ನೋಡಿಕೊಂಡು ಆ ಮಾಡರ್ನ್ ಟೆಕ್ನಾಲಜಿಯೊಂದಿಗೆ ಬಂದು ಮಾರ್ಕೆಟನ್ನು ಕಿತ್ಕೊಂಡ್ಬಿಡ್ತು HMTಯಿಂದ. ಆದರೆ ಆಗಲೂ ಕೂಡ HMT ಕೂಡಲೇ ಕಮ್ಬ್ಯಾಕ್ ಮಾಡ್ಬೋದಾಗಿತ್ತು, ಆ ಟೆಕ್ನಾಲಜಿಯನ್ನು ವಾಪಸ್ ತಗೊಬರ್ಬೇಕಾಗಿತ್ತು. ಆದರೆ ಅದನ್ನು ಮಾಡಲಿಲ್ಲ, ಮೆಕ್ಯಾನಿಕಲ್ ವಾಚ್ಗಳಿಗೇನೆ ಸ್ಟಿಕ್ ಆಯಿತು. ವಿಪರ್ಯಾಸ ಅನ್ನೋ ಹಾಗೆ 1986ರಲ್ಲಿ HMTಯ 350 ಟಾಪ್ ಎಂಜಿನಿಯರ್ಗಳು ಕಂಪನಿ ಬಿಟ್ಟು ಟೈಟಾನ್ ಸೇರ್ಕೊಂಡ್ಬಿಟ್ರು. ಒಳ್ಳೆ ಆಫರ್ ಸಿಕ್ತು ಅಲ್ಲಿ. ಅದಾದಮೇಲೆ ಟೈಟನ್ ಇನೋವೇಷನ್ನಲ್ಲಿ ಮ್ಯಾಜಿಕ್ ಮಾಡ್ತು, ಮಾರ್ಕೆಟ್ಗೆ ಹೊಸ ಹೊಸ ಡಿಸೈನ್ಗಳನ್ನು ತಗೊಂಬಂತು. ಟೈಟನ್ ಇನೋವೇಷನ್ ಮುಂದೆ HMT ಮಂಕಾಯಿತು. 1991ರಲ್ಲಿ ಬರೋಬ್ಬರಿ 8,000 ನೌಕರರನ್ನು ಹೊಂದಿತ್ತು HMT. ಆ ಕಾಲದಲ್ಲೇ HMT 300 ಕೋಟಿ ರೂಪಾಯಿನ ರೆವೆನ್ಯೂ ಕೂಡ ಪಡೆದಿತ್ತು. HMTಯ ಪೀಕ್ ಹಾಗೂ ಬೆಸ್ಟ್ ಪರ್ಫಾರ್ಮೆನ್ಸ್ ಅದೇನೆ. Open Economy ಯಿಂದ ಮತ್ತಷ್ಟು ಹೊಡೆತ. Everything comes at a cost ಅನ್ನೋ ಹಾಗೆ 1991ರಲ್ಲಿ ಭಾರತದ ಎಕಾನಮಿ ಹಾಗೂ ಮಾರ್ಕೆಟ್ ಓಪನ್ ಆದಮೇಲೆ HMTಗೆ ಮತ್ತಷ್ಟು ಸಂಕಷ್ಟ ಶುರುವಾಯಿತು. ಲಿಬರಲೈಸೇಷನ್ HMT ಶವಪೆಟ್ಟಿಗೆಗೆ ಹೊಡೆದ ಕೊನೆಯ ಮೊಳೆ ಅಂದರೆ ತಪ್ಪಾಗಲ್ಲ. ಅಷ್ಟು ವರ್ಷ HMT ಜೊತೆಗೆ ಕೊಲಾಬರೇಷನ್ನಲ್ಲಿದ್ದ ಜಪಾನ್ನ ಸಿಟಿಸನ್ ಹಾಗೂ ಕ್ಯಾಸಿಯೋ ನೇರವಾಗಿ ತಾವೇ ವಾಚ್ಗಳನ್ನು ಭಾರತಕ್ಕೆ ತಗೊಂಬಂದ್ವು. ನಂತರ ಅಮೆರಿಕದ ಟೈಮೆಕ್ಸ್ ಹಾಗೂ ಟ್ಯಾಮಿ ಹಿಲ್ಫಿಗರ್, ಸ್ವಿಟ್ಜರ್ಲ್ಯಾಂಡ್ನ ಗುಚ್ಚಿ, ರೋಲೆಕ್ಸ್ ಹಾಗೂ ಎಸ್ ವಾಚ್, ಇಟಲಿಯ ಆಮನಿ ಕಂಪನಿಗಳು HMTಗೆ ಚಾಲೆಂಜ್ ಮಾಡಿದ್ವು. ಈ ಮಾರ್ಕೆಟ್ ಕಾಂಪಿಟೇಷನ್ ಮಧ್ಯೆ HMT weak ಆಯಿತು. 1994ರಲ್ಲಿ ಲಾಸ್ಗೆ ತಿರುಗಿದ ಕಂಪನಿ ಮತ್ತೆ ಯಾವತ್ತೂ ರಿಕವರ್ ಆಗಲೇ ಇಲ್ಲ. ಹೊಸ ಶತಮಾನದಲ್ಲಿ ಇನ್ನೂ ನೀರಸ ಪ್ರದರ್ಶನ. 2000-2001ರ ಟೈಮ್ನಲ್ಲಿ 108.64 ಕೋಟಿ ರೂಪಾಯಿ ಆದಾಯ ಪಡೀತಾ ಇದ್ದ ಕಂಪನಿ 2012-13ರಲ್ಲಿ ಕೇವಲ 11.06 ಕೋಟಿ ರೂಪಾಯಿಗೆ ಬಿದ್ದು ಹೋಗಿತ್ತು. ಆ ವರ್ಷ ಕಂಪನಿಗೆ 233 ಕೋಟಿ ರೂಪಾಯಿ ಲಾಸ್ ಆಗಿತ್ತು. ಕಂಪನಿಯ ಒಟ್ಟಾರೆ ಸಂಚಿತ ನಷ್ಟ 1600 ಕೋಟಿ ರೂಪಾಯಿಗೆ ತಲುಪಿತ್ತು. ಸರ್ಕಾರ ಈ ಕಂಪನಿಯನ್ನ ದಡಕ್ಕೆ ಸೇರಿಸೋಕೆ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆಗಲೇ ಇಲ್ಲ.
ಕಂಪನಿಯ ಹಣಕಾಸು ಮತ್ತು ಕೈಗಾರಿಕಾ ಪುನರ್ನಿರ್ಮಾಣ ಮಂಡಳಿ HMTಗೆ ಬಾಗಿಲು ಹಾಕೋದೇ ಒಳ್ಳೇದು ಅಂತ ಹೇಳ್ತು. ಅದಾದ್ಮೇಲೆ ಕಂಪನಿಯ ಒಂದೊಂದೇ ಸಬ್ಸಿಡರಿಗಳನ್ನ ಸರ್ಕಾರ ಕ್ಲೋಸ್ ಮಾಡ್ತಾ ಬರ್ತಾ ಇದೆ. HDKಯಿಂದ HMTಗೆ ಮರುಜೀವ. ಈಗ ಕೇಂದ್ರದಲ್ಲಿ ನೂತನ ಉಕ್ಕು ಮತ್ತು ಬೃಹತ್ ಉದ್ದಿಮೆಗಳ ಹೊಸ ಮಂತ್ರಿಯಾಗಿರೋ HD Kumaraswamy HMTಗೆ ಮತ್ತೆ ಜೀವ ಕೊಡ್ತೀನಿ ಅಂತ ಹೇಳಿದ್ದಾರೆ. HMT ಅಧಿಕಾರಿಗಳಿಗೆ ಕಂಪನಿಯ ಪುನರುಜ್ಜೀವನಕ್ಕೆ ಪ್ರಪೋಸಲ್ ರೆಡಿ ಮಾಡಿ ಕೇಂದ್ರ ಸರ್ಕಾರಕ್ಕೆ ಸಬ್ಮಿಟ್ ಮಾಡಿ ಅಂತ ಹೇಳಿದ್ದಾರೆ. PM ಮೋದಿಯ Atmanirbhar Bharat ಇನಿಷಿಯೇಟಿವ್ ಫ್ರೇಮ್ವರ್ಕ್ನಲ್ಲಿ HMTಗೆ ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡೋಕೆ ಪಿಚ್ ಸೆಟ್ ಮಾಡಲಾಗ್ತಾ ಇದೆ. ಕಂಪನಿ ಈಗಲೂ ಡಿಫೆನ್ಸ್ ಹಾಗೂ ಸ್ಪೇಸ್ ಪ್ರೋಗ್ರಾಮ್ ಡಿಪಾರ್ಟ್ಮೆಂಟ್ಗೆ ಟೂಲ್ಸ್ ಉತ್ಪಾದನೆ ಮಾಡ್ತಾ ಇದೆ. ದೇಶಾದ್ಯಂತ ಉತ್ಪಾದನಾ ಘಟಕಗಳನ್ನು ಹೊಂದಿದೆ. ಕಂಪನಿ ತನ್ನ ಸಾಮರ್ಥ್ಯವನ್ನು ಜಾಸ್ತಿ ಮಾಡ್ಕೋಬೇಕು. ಅಧಿಕಾರಿಗಳಿಗೆ ರಿಪೋರ್ಟ್ ಕೊಡೋಕೆ ಒಂದು ತಿಂಗಳು ಟೈಮನ್ನು ಕೊಡಲಾಗಿದೆ. ಕಂಪನಿ ಬಳಿ ಉದ್ಯೋಗಿಗಳಿಗೆ ಸಂಬಳ ಕೊಡೋಕ್ಕೂ ದುಡ್ಡಿಲ್ಲ. ಬಹಳ ಹಿಂದೆನೆ ತುಂಬ ಡ್ಯಾಮೇಜ್ ಆಗಿ ಹೋಗಿದೆ. ನನ್ನ ಅಧಿಕಾರಾವಧಿಯಲ್ಲಿ ಸಾರ್ವಜನಿಕ ವಲಯದ ಉದ್ಯಮಗಳನ್ನು ಆದಷ್ಟು ಪುನರುಜ್ಜೀವನಗೊಳಿಸೋಕೆ ಪ್ರಯತ್ನ ಮಾಡ್ತೀನಿ ನಾನು ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ. ಮತ್ತೆ ಜನರ ಕೈ ಅಲಂಕರಿಸ್ತಾವ HMT ವಾಚ್ಗಳು. ಸ್ನೇಹಿತರೆ, ಭಾರತದ ವಾಚ್ ಮಾರ್ಕೆಟ್ನಲ್ಲಿ ಈಗ ಟಾಟಾ ಲೀಡಿಂಗ್ ಪ್ಲೇಯರ್. ಟೈಟನ್ ಬಳಿ 65% ಮಾರ್ಕೆಟ್ ಶೇರ್ ಇದೆ. ಟೈಮೆಕ್ಸ್, ಸಿಟಿಸನ್ ಹಾಗೂ ಸೊನಾಟಾ ಟಾಪ್ನಲ್ಲಿವೆ. ಸೊನಾಟಾ ಕೂಡ ಟಾಟಾದೇ ಪ್ರಾಡಕ್ಟ್. ಇನ್ನು ಪ್ರೀಮಿಯಂ ಲೆವೆಲ್ ವಾಚ್ಗಳಲ್ಲಿ ಟಿಸೋ, ಒಮೆಗಾ, ರೋಲೆಕ್ಸ್ ಪಾಪ್ಯುಲರ್ ಇವೆ. ಟೈಟನ್ ಕೇವಲ ಭಾರತದಲ್ಲಿ ವರ್ಷಕ್ಕೆ 70 ಲಕ್ಷ ವಾಚ್ಗಳ ಮಾರಾಟ ಮಾಡ್ತಾ ಇದೆ. ಇದರಲ್ಲಿ ಟಾಟಾ ಒಡೆತನದ ಸೊನಾಟಾ, ಫಾಸ್ಟ್ ಟ್ರ್ಯಾಕ್ಗಳ ಸಂಖ್ಯೆ ಕೂಡ ಸೇರಿದೆ. ಅಮೆರಿಕದ ಟೈಮೆಕ್ಸ್ ವರ್ಷಕ್ಕೆ 12 ಲಕ್ಷ ವಾಚ್ಗಳನ್ನ ಮಾರಾಟ ಮಾಡ್ತಾ ಇದೆ. HMT ಹಾಗೂ ಉಳಿದೆಲ್ಲ ಕಂಪನಿಗಳು ಸೇರಿ 5 ಲಕ್ಷ ವಾಚ್ಗಳನ್ನ ಮಾರ್ತಿವೆ. ಅಂದ್ರೆ ಸದ್ಯಕ್ಕೆ HMT ಮಾರ್ಕೆಟ್ನಿಂದ ಕಣ್ಮರೆಯಾಗಿರೋದು ಎವಿಡೆಂಟ್ ಆಗಿದೆ. ಈ ಹಿಂದೆ ಕೆಲ ತಪ್ಪು ನಿರ್ಧಾರಗಳು, ಸರಿಯಾದ ಟೈಮ್ನಲ್ಲಿ ಕಾಂಪಿಟೇಟರ್ಗಳಿಗೆ ಕೌಂಟರ್ ಕೊಡದೇ ಇದ್ದಿದ್ದು ಸೇರಿ ಹಲವು ಕಾರಣಗಳಿಂದ HMT ಸೋಲ್ತು. ಆದ್ರೆ ಈಗ ಮತ್ತೊಂದು ಚಾನ್ಸ್ ಸಿಗೋ ರೀತಿ ಕಾಣಿಸ್ತಾ ಇದೆ. ಪಕ್ಕಾ ಇಲ್ಲ, ರಿಪೋರ್ಟ್ ಕೊಡಿ ಅಂತ ಅಷ್ಟೇ ಹೇಳಿದ್ದಾರೆ. ಕೇವಲ ವಾಚ್ ಅಷ್ಟೇ ಅಲ್ಲ, HMTಯ ಎಲ್ಲ ಪ್ರಾಡಕ್ಟ್ಗಳು ಐಕಾನಿಕ್ ಆಗಿದ್ವು. HMT ಟ್ರ್ಯಾಕ್ಟರ್ಗಳು ಕೆಲವು ಇನ್ನೂ ಓಡ್ತಾ ಇವೆ. HMTಗೆ ಮತ್ತೆ ಜೀವ ಬಂದ್ರೆ ಜಾಬ್ಗಳು ಕ್ರಿಯೇಟ್ ಆಗ್ಬೋದು. ಇದರಿಂದ ಬೂಸ್ಟ್ ಆಗೋ ಸಪ್ಲೈ ಚೈನ್ನಿಂದ ಸಣ್ಣ ಹಾಗೂ ಮಧ್ಯಮ ಗಾತ್ರದ ಕಂಪನಿಗಳಿಗೂ ಸಪೋರ್ಟ್ ಸಿಗಬಹುದು. ಸದ್ಯಕ್ಕೆ ಸರ್ಕಾರದ ಸಪೋರ್ಟ್ ಬೇಕೇ ಬೇಕು. ಜೊತೆಗೆ ಹೊಸ ಪಾರ್ಟ್ನರ್ಗಳು ಸಿಗಬೇಕು. ಕೆಲ ಲೀಗಲ್ ಇಶ್ಯೂಗಳು ಕ್ಲಿಯರ್ ಆಗಬೇಕು. ಕಂಪನಿಯ ಎಕ್ವಿಪ್ಮೆಂಟ್ಗಳನ್ನು ಮಾಡರ್ನೈಸ್ ಮಾಡಬೇಕು. ಕಂಪನಿಗಳ ಪ್ರಾಡಕ್ಟ್ಗಳನ್ನು ಡೈವರ್ಸಿಫೈ ಮಾಡಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ದೊಡ್ಡ ಲೆಗಸಿ ಇರೋ ಭಾರತೀಯ ಬ್ರ್ಯಾಂಡನ್ನು ಉಳಿಸಿದ ಹಾಗೂ ಕೂಡ ಆಗತ್ತೆ. ಸೊ HMTಗೆ ಜೀವ ಬಂದರೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಕರಿಯರ್ನಲ್ಲಿ ಅದು ದೊಡ್ಡ ಮಾರ್ಕ್ ಆಗೋ ಲಕ್ಷಣ ಕೂಡ ಇದೆ.